ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ. ನಾನು ನಿಮ್ಮನೆ ಮಗಳು ಗೀತಾ. ಇವತ್ತು ನಾಡಿನ ಸವಿರುಚಿಯಲ್ಲಿ ಅವರ ಕೈ ರುಚಿ ತೋರಿಸ್ಲಿಕ್ಕೆ ಬಳ್ಳಾರಿಯಿಂದ ವಾಣಿಯವರು ಬಂದಿದ್ದಾರೆ. ಬನ್ನಿ, ಮೊದಲು ಅವ್ರನ್ನ ಸ್ವಾಗತ ಮಾಡೋಣ. ಏನು ಅಡುಗೆ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ. ವಾಣಿಯವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಮ್ಯಾಮ್. ನಾಡಿನ ಸವಿರುಚಿಗೆ ನೀವು ನನ್ನ welcome ಮಾಡಿದ್ದಕ್ಕೆ ಧನ್ಯವಾದಗಳು.
ಅಲ್ಲ, ನಾವು ನಿಮಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ಬಳ್ಳಾರಿಯಿಂದ ಬೆಳಗ್ಗೆ ಬೇಗ ಎದ್ದು ನಮ್ಮ ಈ ಒಂದು ನಾಡಿನ ಸವಿರುಚಿಯಲ್ಲಿ ಅಡುಗೆ ಮಾಡಿ ತೋರಿಸ್ಲಿಕ್ಕೋಸ್ಕರ ಬಂದಿದ್ದೀರಾ. ಯಾವ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಇವತ್ತು?
ಇದು ನಮ್ಮ ಬಳ್ಳಾರಿ ಡಿಸ್ಟಿಕ್ಕಲ್ಲಿ ಫೇಮಸ್ ಮ್ಯಾಮ್, ಇದು ಎಣ್ಗಾಯಿ ಅಂತೇಳಿ.
ಹಾಂ,
ನಾನಿವತ್ತು 3 ಅಡುಗೆನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇವತ್ತು ಬದನೆಕಾಯಿ ಪಲ್ಯ ಮಾಡ್ತೀನಿ, ಮತ್ತು ರೊಟ್ಟಿ ಮಾಡ್ತೀನಿ. ನಮ್ಮ ಕಡೆ ಹುಚ್ಚೆಳ್ಳು ಪುಡಿ ಅಂತಾರೆ, ಅಂದರೆ ಗುರೆಳ್ಳು ಪುಡಿ. ಅಂದರೆ ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ಮೊದಲು ತಿಳಿಸ್ಕೊಟ್ಬಿಡ್ತೀನಿ.
ಅಂದರೆ ಮೂರು ತೋರಿಸ್ತಾ ಇದ್ದೀರಾ, ರೊಟ್ಟಿ.
ಹೌದು ಮ್ಯಾಮ್, ಹೌದು. ರೊಟ್ಟಿ, ಒಂದು ಎಣ್ಗಾಯಿ, ಒಂದು ಚಟ್ನಿ ಪುಡಿ.
ಹಾಂ ಹಾಂ, ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಎಲ್ಲ ಫೇಮಸ್ ಅಲ್ವಾ ಅದು?
ಹೌದು, ನಮ್ಮ ಕಡೆ ಅದು ಡೈಲಿ ಊಟಕ್ಕೆ ಇರಲೇಬೇಕು.
ಇರಲೇಬೇಕು.
ಅದು ಇದ್ರೇ ನಮಗೆ ಊಟ ಅನಿಸುತ್ತೆ.
ಹಾಂ,
ಈ ಥರ ಎಲ್ಲ ಈಗ ನಾವು ಅವಲಕ್ಕಿ ತಿಂಡಿ ಎಲ್ಲ ಮಾಡಲ್ಲ.
ಹ್ಞೂ
ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ ನಮಗೆ ರೊಟ್ಟಿ. ಅದಕ್ಕೆ ಪಲ್ಯಗಳು ವೆರೈಟೀಸ್ ಇರ್ತವೆ. ಎಣ್ಗಾಯಿ ಇರುತ್ತೆ, ಆಮೇಲೆ ಕಾಳು ಪಲ್ಯಗಳು ಇರ್ತವೆ, ಆಮೇಲೆ ಚಟ್ನಿ ಪುಡಿಗಳು ಇರಲೇಬೇಕು.
ಹ್ಞೂ
ಚಟ್ನಿ ಪುಡಿ, ಚಟ್ನಿ. ಅದಕ್ಕೆ ನಾನು ನಿಮಗೆ ಇವತ್ತು ನಾಡಿನ ಸವಿರುಚಿ ಕಾರ್ಯಕ್ರಮದಲ್ಲಿ ಇವತ್ತು ನಾನು ನಿಮಗೆ ಎಣ್ಗಾಯಿ ಒಂದು ತೋರಿಸ್ತೀನಿ, ಆಮೇಲೆ ಹುಚ್ಚೆಳ್ಳು ಪುಡಿ ಒಂದು ತೋರಿಸ್ತೀನಿ, ಮತ್ತು ಒಂದು ರೊಟ್ಟಿ ಮಾಡೋದು ತೋರಿಸ್ತೀನಿ.
ಹ್ಞೂ ಸರಿ, ಯಾವ ಪದಾರ್ಥ ಬೇಕು ಅನ್ನೋದು ತೋರಿಸ್ಬಿಡಿ.
ಓಕೆ ಮ್ಯಾಮ್, ಫಸ್ಟಿಗೆ ಈಗ ಎಣ್ಗಾಯಿಗೆ ಪ್ರಮುಖವಾಗಿ ಬೇಕಾಗಿರೋದಂದರೆ ಬದನೆಕಾಯಿ. ಅದನ್ನು ಕ್ಲೀನಾಗಿ ವಾಶ್ ಮಾಡಿ ತಂದಿದ್ದೀನಿ. ಬೆಲ್ಲ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮತ್ತು ಒಗ್ಗರಣೆಗೆ ಈರುಳ್ಳಿ, ಮತ್ತು ಇದು ಹುಚ್ಚೆಳ್ಳು ಪುಡಿ ಮಾಡಲಿಕ್ಕೆ ಗುರೆಳ್ಳು, ಮತ್ತು ಖಾರ, ಇದು ಸಲಾಡು, ಇದು ಉಪ್ಪು, ಇದು ಬೆಳ್ಳುಳ್ಳಿ, ಇದು ಖಾರ, ಇದು ಎಳ್ಳು, ಇದು ನಮ್ಮ ಕಡೆ ಮಸಾಲೆ ಪೌಡ್ರು, ಇದು ಒಣ ಕೊಬ್ಬರಿ ಪುಡಿ, ಇದು ಅರಿಶಿಣ, ಇದು ಬೆಳ್ಳುಳ್ಳಿ, ಇದು ಕೊತ್ತಂಬರಿ, ಮತ್ತು ಇದು ಕರಿಬೇವು, ಇದು ಹುಣಸೆಹಣ್ಣು, ಮತ್ತು ಇದು ಒಣ ಕರಿಬೇವು. ಇದು ಹುಚ್ಚೆಳ್ಳು ಪುಡಿಗೆ ಒಣಗಿದ್ದಿರ್ಬೇಕು ಕರಿಬೇವು, ಇದು ಶೇಂಗಾ ಬೀಜ, ಇದು ಸಲಾಡಿಗೆ, ಹಸಿ ಸಲಾಡಿಗೆ ಮೆಂತ್ಯ ಸೊಪ್ಪು. ಇಷ್ಟೆಲ್ಲ ನಾನು 3 ಐಟಮ್ ತೋರಿಸ್ಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು.
ವಾಣಿಯವರು, ಇವಾಗ ನಿಮಗೆ ಏನು ಕೊಡಬೇಕು?
ಫಸ್ಟು ಮ್ಯಾಮ್ ಶೇಂಗಾ ಅದೆಲ್ಲ ಹುರ್ಕೋಬೇಕು. ನಂಗೊಂದು ಬಾಣಲಿ ಬೇಕು.
ಬಾಣಲಿ ಬೇಕಾ?
ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಗ್ಯಾಸ್ ಹಚ್ಬಿಡ್ತೀನಿ.
ಹಾಂ, ಏನೇನು ಹುರ್ಕೊತಾ ಇದ್ದೀರಾ?
ಫಸ್ಟು ಶೇಂಗಾ ಹುರ್ಕೊಳ್ಳೋಣ. ಇದಕ್ಕೆ ಮೇಯ್ನು ಶೇಂಗಾನೇ ಟೇಸ್ಟ್ ಕೊಡೋದು.
ಯಾರ್ಯಾರು ಇದ್ದೀರಾ ಮನೆ?
ನಾನು, ನನ್ನ ಮಗ, ನನ್ನ ಹಸ್ಬೆಂಡ್.
ಹ್ಞೂ, ಓದ್ತಾ ಇದ್ದಾನ ಮಗ?
ಹೌದು, ಓದ್ತಾ ಇದ್ದೀನಿ.
ಏನು ಮಾಡ್ತಿರೋದು ಮಗ? ಓದ್ತಿದ್ದಾನಾ?
ಹೌದು ಮ್ಯಾಮ್, ಮಗ 3ನೇ ಕ್ಲಾಸ್ ಓದ್ತಾ ಇದ್ದಾನೆ.
ಹ್ಞೂ, ಪ್ರತಿನಿತ್ಯ ಎಷ್ಟು ರೊಟ್ಟಿ ಮಾಡ್ತೀರಾ ಊರಲ್ಲಿ?
ಅಲ್ಲಿ ನಮ್ಮ ತಾಯಿಯರೆಲ್ಲ ಒಂದೊಂದು ಸೇರ್ ಮ್ಯಾಮ್. ಅಲ್ಲಿ ಬೆಳಗ್ಗೆ ಎದ್ದರೆ ಸಾಕು ರೊಟ್ಟಿನೇ ನಮಗೆ ಅಲ್ಲಿ ಬ್ರೇಕ್ಫಾಸ್ಟು.
ಹಾಂ,
ಆಮೇಲೆ ರೊಟ್ಟಿನೇ ಇಷ್ಟಪಡ್ತಾರೆ, ಅದು ಗಟ್ಟಿ ಫುಡ್, ಅದು ತುಂಬ ಹೆಲ್ತಿಗೆಲ್ಲ ತುಂಬ ಒಳ್ಳೆಯದದು.
ಹ್ಞೂ,
ಇದು ಆಯಿತು ಮ್ಯಾಮ್, ಒಂದು ಪ್ಲೇಟ್ ಕೊಡಿ ಹಾಕೋಣ.
ಪ್ಲೇಟ್ ಹಾಕ್ತೀರಾ?
ಹ್ಞೂ, ಹಾಕ್ಬಿಡಿ. ಹಾಕ್ತೀರಾ? ಹ್ಞೂ.
ಮತ್ತೆ ಇವಾಗ ಏನು ಹುರ್ಕೊಂತೀರಾ?
ಈಗ ಎಳ್ಳು ಒಂದೆರಡು ಸ್ಪೂನ್.
ಹ್ಞೂ
ನಮ್ಮ ಕಡೆ ಯಾವುದೇ ಒಂದು ಪಲ್ಯ ಆಗಿರಲಿ, ಎಣ್ಗಾಯಿ ಇರ್ಬೋದು ಅಥವಾ ಹೀರೆಕಾಯಿ ಇರ್ಬೋದು, ಇದಕ್ಕೆಲ್ಲ ನಾವು ಪುಡಿಗಳು ಇರಲೇಬೇಕು ನಮಗೆ.
ಹ್ಞೂ
ಇದು ಹಾಕಿದ್ರೇ ಟೇಸ್ಟ್.
ಹ್ಞೂ
ಇದರೊಳಗೆ ನಾನು ಸ್ವಲ್ಪ ಗುರಳ್ಳು ಹಾಕ್ತೀನಿ.
ಅಂದರೆ ಹಾಂ, ಎಳ್ಳು 2 ಸ್ಪೂನ್ ಹಾಕಿದ್ರಿ.
ಈ ಕಡೆಗೆ ಹುಚ್ಚೆಳ್ಳು ಅಂತೀರಿ, ಬಟ್ ಎಳ್ಳು 2 ಸ್ಪೂನು, ಇದು ಹುಚ್ಚೆಳ್ಳು ಒಂದೆರಡು ಸ್ಪೂನು, ಶೇಂಗಾ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ.
ಹಾಂ, ಓ ಸರಿ. ಈಗೆಲ್ಲ ಹುಚ್ಚೆಳ್ಳು ಅಂತ ಅಂದರೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅಂತ ಅನಿಸುತ್ತೆ.
ಇಲ್ಲ ಮ್ಯಾಮ್, ಅಲ್ಲ ಆ್ಯಕ್ಚುಲಿ ಹೌದು, ಇಲ್ಲಿ ನಮ್ಮ ಕಡೆ ಅಂದರೆ ಇದನ್ನು ಗುರಳ್ಳು ಅಂತಾರೆ, ಬಟ್ ಇಲ್ಲಿ ಬೆಂಗಳೂರು ಜನಕ್ಕೆ ಗುರಳ್ಳು ಅಂದರೆ ಗೊತ್ತಾಗಲ್ಲ, ಹುಚ್ಚೆಳ್ಳು ಅಂದ್ರೇ ಗೊತ್ತಾಗುತ್ತೆ ಅಲ್ವಾ?
ಅವಾಗೆಲ್ಲ ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಎಲ್ಲ ಮಾಡ್ತಿದ್ರು. ಗುರಳ್ಳು ಗೊತ್ತಿಲ್ಲ. ಹೌದು, ಈಗ ಇದಾಗಿದೆ.
ಇದಾಗಿದೆ, ತೆಗೆದ್ಬಿಡಿ. ಈಗ ಇದನ್ನು ಪೌಡ್ರ್ ಮಾಡೋಣ.
ಹ್ಞೂ,
ಅದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಬಿಡೋಣ ಬದನೆಕಾಯಿನ. ಇದರಲ್ಲೇ ಎಣ್ಣೆ ಹಾಕ್ಬಿಡಿ.
ಫ್ರೈ ಮಾಡಬೇಕಾ?
ಹಾಂ, ಎಣ್ಣೆ ಹಾಕ್ಬಿಡಿ, ಎಣ್ಣೆ ಹಾಕ್ಬಿಡಿ.
ಇದರಲ್ಲಿ ಎಣ್ಣೆ ಹಾಕ್ಲಾ?
ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದರೆ ಇದು ಹೆಸರೇ ಹೇಳ್ದಂಗೆ ಎಣ್ಗಾಯಿ, ಬದನೆಕಾಯಿಗೆ ಎಣ್ಣೆನೇ ಜಾಸ್ತಿ ಬೇಕು.
ಹ್ಞೂ,
ಇನ್ನು ಸ್ವಲ್ಪ ಹಾಕಿ. ಸಾಕು, ಹಾಂ ಸಾಕು ಇನ್ನು ಸ್ವಲ್ಪ.
ಸಾಕಾಗುತ್ತಾ?
ಈಗ ನಾನು ಈ ಬದನೆಕಾಯಿನ ಏನು ಮಾಡಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿಬಿಟ್ಟು 4 ಕಡೆ ಕಟ್ ಮಾಡಿದ್ದೀನಿ.
ಹ್ಞೂ,
ಹುಳ ಇರ್ತವೆಲ್ಲ ಅಂತ ನೋಡ್ಬೇಕು, ಚೆಕ್ ಮಾಡಬೇಕು. ಯಾಕಂದರೆ ಒಂದೊಂದ್ಸಲ ಈ ಥರ ಹಿಂಗೆ ಕಟ್ ಮಾಡಬೇಕು, ಈ ಥರ ಕಟ್ ಮಾಡಿ ನೀರಲ್ಲಿ ಹಾಕಬೇಕು, ಕಲರ್ ಕೂಡ ಬಂದುಬಿಡುತ್ತೆ.
ಹೌದು, ಬದನೆಕಾಯಲ್ಲಿ ಹುಳ ಇದ್ದೇ ಇರ್ತೈತೆ. ಹ್ಞೂ,
ನಾನು ಈಗೆಲ್ಲ ಮಾಡ್ಕೊಂಬಂದಿದ್ದೀನಿ ಇದು.
ಸರಿ.
ಈಗ ಜಸ್ಟ್ ಹಾಗೆ ಹಾಕ್ತಾಯಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದೊಂದು ಕಾಯಬೇಕು, ಎಣ್ಣೆ ಕಾದಿದೆ.
ಹ್ಞೂ, ಎಣ್ಣೆ ಕಾಯಬೇಕಾ?
ಜಸ್ಟ್ ಇದನ್ನು ಶಾಲೋ ಫ್ರೈ ಮಾಡಬೇಕು ಮೆತ್ತಗಾಗೋವರೆಗೂ. ಎಲ್ಲ ಕ್ಲೀನಾಗಿದೆ. ಹಾಗೆ
ಯಾರು ಇಷ್ಟಪಡ್ತಾರೆ ನಿಮ್ಮ ಮಗ ಇವಾಗ ರೊಟ್ಟಿ ಅಂತ ಅಂದರೆ ಬೇಡ ಅಂತನಾ ಇಲ್ಲ ತಿಂತಾನ?
ಬೇಡ ಅಂತ ಮ್ಯಾಮ್, ಅವನಿಗೆ ಗೊತ್ತಾಗಲ್ಲ, ಬಟ್ ನಾನು ತಾಯಿಯಾಗಿ ತಿನ್ನಿಸ್ತೀನಿ, ಮಾಡಿ ತಿನ್ನಿಸ್ತೀನಿ.
ಹ್ಞೂ, ಇಲ್ಲ, ಹಾಂ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ ಇದು ಜೋಳದ್ದು ರೊಟ್ಟಿ.
ಯಾಕಂದರೆ ಗಟ್ಟಿ ಫುಡ್ ಅಲ್ಲ, ಅವರಿಗೆ ಈಗ ಗೊತ್ತಾಗಲ್ಲ, ಅದ್ರದ್ದು ವ್ಯಾಲ್ಯೂ ಸ್ವಲ್ಪ ದೊಡ್ಡವರಾದ್ಮೇಲೆಲ್ಲ ಗೊತ್ತಾಗುತ್ತೆ.
ಮತ್ತು
ಹಾಗಾಗಿ ನಾನು ಮಾಡಿದಾಗ ಬಲವಂತವಾಗಲಿ ತಿನ್ಸೋದು ಅಭ್ಯಾಸ ಮಾಡಿದ್ದೀನಿ.
ಖಂಡಿತ ಈಗಿನ ಮಕ್ಕಳಿಗೆ ಆಗಿನ ಅಡುಗೆಗಳು ಇಷ್ಟನೇ ಇಲ್ಲ ಬಿಡಿ.
ಹೌದು, ಇಲ್ಲ ತಿಂತಾನೆ, ನಾನು ಹೇಳಿದರೆ ಅದ್ರ ಬಗ್ಗೆ ತಿಂತಾನೆ.
ಹ್ಞೂ,
ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿ ಒಂದೆರಡು ಮೂರು ಸೆಕೆಂಡ್ ಚೆನ್ನಾಗಿ ಬೇಯಬೇಕು ಮ್ಯಾಮ್.
ಹಾಂ,
ಇದಕ್ಕೊಂದು ಮುಚ್ಚಳ ಕೊಡಿ, ಒಂದು ಮುಚ್ಚಿದನ ಒಂದೆರಡು ಮೂರು ನಿಮಿಷ ಇರಲಿ ಅದು, ಯಾಕಂದರೆ ಸ್ವಲ್ಪ ಮೆತ್ತಗಾಗಬೇಕೆಲ್ಲ.
ಎಷ್ಟೊತ್ತಿರ್ಬೇಕಾಗತ್ತೆ? ಹೌದಾ, ಮುಚ್ಚಲಾ?
ಮುಚ್ಚಿರಿ.
ಇವಾಗ ಏನು ರೆಡಿ ಮಾಡ್ಕೊತೀರಾ?
ಈಗ ಅದನ್ನು ಪೌಡ್ರ್ ಮಾಡ್ಬೇಕು ಮ್ಯಾಮ್.
ಪೌಡ್ರ್ ಮಿಕ್ಸಿ ಬಟ್ಲು ಬೇಕಾ?
ಮಿಕ್ಸಿ ಬಟ್ಲ ಬೇಕು ಹಾಕಿ ಮ್ಯಾಮ್, ಅದರೊಳಗೆ ಹಾಕಿ. ಇಲ್ಲಿ ಈಗ ನಾವೆಲ್ಲ ಹುರ್ಕೊಂಡಿದ್ವಲ್ಲ ಶೇಂಗಾ, ಎಳ್ಳು ಮತ್ತು ಗುರೆಳ್ಳು, ಅದನ್ನೆಲ್ಲ ಮಿಕ್ಸಿ ಪೌಡ್ರ್ ಮಾಡಬೇಕು ಚಿಕ್ಕದಾಗಿ. ಜೊತೆಗೆ ಇದು ಒಣ ಕೊಬ್ಬರಿ ಕೂಡ ಹಾಕಬೇಕು. ಇಷ್ಟನ್ನು ಪೌಡ್ರ್ ಮಾಡಬೇಕು.
ಅಷ್ಟೇನಾ ಪೌಡ್ರ್ ಮಾಡಬೇಕಾ? ಹ್ಞೂ, ವಾಣಿವ್ರೆ ಪೌಡ್ರ್ ಆಗಿದೆ.
ಚೆನ್ನಾಗಾಗಿದೆ ಮ್ಯಾಮ್ ಇದು.
ಹ್ಞೂ,
ಈಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ.
ಹೌದಾ? ಹ್ಞೂ, ಹಾಕ್ಕೊಳ್ಳಿ. ಇದನ್ನೇನು ಬದನೆಕಾಯಿ ಒಳಗಡೆ ಅದನ್ನು ಒಳಗಡೆ ಹಾಕ್ಲಿಕ್ಕ ಇದು
ಹಾಕೋದು ಮ್ಯಾಮ್, ಬದನೆಕಾಯಿ ಒಳಗೆ ಹಾಕೋದು. ಸಾಕು.
ಸಾಕಾ?
ಈಗ ಇನ್ನೊಂದು ಹಂಗೆ ಒಂದು ಬಾಣಲೆ ಕೊಡಿ ಮ್ಯಾಮ್. ಅದು ಇದು ಬೇಯಲಿ, ಅಲ್ಲಿವರೆಗೂ ನಾವು ಇನ್ನೊಂದು ಒಗ್ಗರಣೆಯನ್ನು ತಯಾರಿಸ್ಕೊಳ್ಳಿ.
ಹಾಂ, ಹೌದಾ? ಹಂಗಾರೆ ಅದನ್ನ ಈ ಕಡೆ ಇಟ್ಕೊಂಬಿಡ್ಲಾ? ಹ್ಞೂ, ಇದು ತಗೊಳ್ಳಿ.
ಹಾಂ, ಇಟ್ಬಿಡಿ. ನೀವು ಹಚ್ಚಿರಿ ಗ್ಯಾಸು, ಅದನ್ನ ಇಡೋಣ.
ಡೈಲಿ ಅಷ್ಟೊಂದು ಜನಕ್ಕೆ ಅಡುಗೆ ಮಾಡ್ತಿರ್ತೀರಲ್ಲ, ಇದೇ ರೀತಿ ಮಾಡ್ತಾನೆ ಇರ್ತೀರಾ? ಅಲ್ಲ ಒಬ್ರ ಕೈಲಿ ಆಗುತ್ತಾ, ಇಲ್ಲ ಎಲ್ಲರೂ ಮನೆ ಮಂದಿ ಎಲ್ಲ ಸೇರ್ಕೊಂಡು ಮಾಡ್ತೀರಾ?
ಎಲ್ಲರೂ ಹಾಗೇನಿಲ್ಲ ಮ್ಯಾಮ್, ಅದು ಅಭ್ಯಾಸ ಆಗಿಬಿಟ್ಟಿದೆ, ಚಿಕ್ಕವರಿಂದ ಮಾಡ್ತಾರಲ್ಲ. ಹೆಲ್ಪಿಂಗ್ ಕೂಡು ಕುಟುಂಬ ಇದ್ದರೆ ಹೆಲ್ಪಿಂಗ್ ಮಾಡೇ ಮಾಡ್ತಾರೆ. ಈಗ ನಾನು ನಮ್ಮ ಮನೇಲಿ ಅಂದರೆ ನಮ್ಮಮ್ಮಗೆಲ್ಲ ಹಚ್ಕೊಡೋದು.
ಹೌದು. ಹ್ಞೂ
ಇವತ್ತು ರೊಟ್ಟಿ ಮಾಡ್ತಾರಂದರೆ ತರಕಾರಿ ಎಲ್ಲ ಹಚ್ಚೋದು ನಂದು, ಆ ಥರ.
ಹ್ಞೂ
ಮ್ಯಾಮ್ ಎಣ್ಣೆ ಕೊಡಿ, ಬಾಣಲೆ ಕಾದಿದೆ. ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋದು ಸಾಕನ್ಸುತ್ತೆ.
ಹ್ಞೂ ಏನೋ ತಂದೆ ಏನೋ ಆಯುರ್ವೇದಿಕ್ ಡಾಕ್ಟ್ರು ಅಂತ ಇದ್ರಿ.
ಹಾಂ, ಅವರು ಔಷಧಿ ಎಲ್ಲ ಕೊಡ್ತಾರೆ ಮ್ಯಾಮ್, ಆಯುರ್ವೇದಿಕ್ ಡಾಕ್ಟ್ರು.
ಹ್ಞೂ.
ಅವ್ರ ಕೈಗುಣ ಚೆನ್ನಾಗಿದೆ, ಎಲ್ಲಿಂದ ಸುತ್ತಮುತ್ತ ಎಲ್ಲ ಹಳ್ಳಿ ಕಡೆಯಿಂದ ಬರ್ತಾರೆ ಜನ.
ಓ ಹಾಂ ಹಾಂ ಹಾಂ.
ಈಗ ಎಣ್ಣೆ ಕಾದಿದೆ, ಅದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕ್ತೀನಿ,
ನಿಧಾನ ನಿಧಾನ.
ಸ್ವಲ್ಪ ಸಿಡಿಯುತ್ತೆ. ಆಮೇಲೆ
ಅಂದರೆ ಸಾಸಿವೆ ಜೀರಿಗೆ ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ?
ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತೀವಿ ನಾವು.
ಸರಿ.
ಈಗ ಈರುಳ್ಳಿ ಹಾಕೋಣ ನೆಕ್ಸ್ಟು.
ಹ್ಞೂ.
ಅಷ್ಟು ಒಂದು ನಾನು ಒಂದು ಈರುಳ್ಳಿ ತೊಗೊಂಡಿದ್ದೆ, ಅದಷ್ಟು ಹಾಕ್ತೀನಿ.
ಹಾಂ.
ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು.
ಓಕೆ. ಹಾಂ
ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೋಣ ಒಗ್ಗರಣೆಗೆ.
ಹಾಂ.
ಅದು ಸ್ವಲ್ಪ ನೋಡಿ ಮ್ಯಾಮ್, ಅದು ಹೇಗಾಗಿದೆ, ಸ್ವಲ್ಪ ಮೆತ್ತಗಾಗಿದೆ ನೋಡಿ.
ಹ್ಞೂ ಹ್ಞೂ.
ಸ್ವಲ್ಪ ನೀರಿರುತ್ತೆ, ಅದು ಮುಚ್ಚಿರ್ತೀವಲ್ಲ, ಸೊ ಆಗ ಇದು ಸಾಕು ಅನ್ಸುತ್ತೆ.
ಹಾಂ,
ಆಫ್ ಮಾಡಿ ಇದನ್ನು.
ಮೆತ್ತಗಾಗಿದೆ ಅಲ್ವಾ?
ಹಾಂ, ಸಾಕು, ಆಫ್ ಮಾಡಿ.
ಇವಾಗ ಆಫ್ ಮಾಡೋದಾ? ಸ್ಟವ್ ಆಫ್ ಮಾಡಲಾ?
ಹಾಂ, ಮಾಡಿ.
ತುಂಬ ಚೆನ್ನಾಗಿ ಮೆತ್ತಗೆ ಬೆಂದಿದೆ ಅಲ್ವಾ?
ಹೌದು. ಫಸ್ಟು ಇದಕ್ಕೆ ಖಾರ, ನನ್ನ ಖಾರ ನೀವು ಎಷ್ಟು ಟೇಸ್ಟ್ ಆ ಥರ ಹಾಕೋದು ರುಚಿಗೆ ತಕ್ಕಷ್ಟು.
ಹ್ಞೂ. ಅಂದರೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಬೇಕಾಗತ್ತೆ.
ಆದರೆ ನಮ್ಮ ಕಡೆ ಖಾರ ಜಾಸ್ತಿ ತಿಂತೀವಿ, ಬಟ್ ನಾನು ಖಾರ ಇಲ್ಲಿ ನೋಡಿ ಹಾಕ್ತೀನಿ. ಸದ್ಯಕ್ಕೆ ಇಲ್ಲಿ 2 ಸ್ಪೂನ್ ಹಾಕ್ತೀನಿ. ಓಕೆನಮ್ಮ? ಅರಿಶಿನ ಒಂದು 1/4 ಸ್ಪೂನು ಅಥವಾ ಅರ್ಧ ಸ್ಪೂನು. ಇದು ನಮ್ಮ ತಾಯಿ ಹೇಳ್ಕೊಟ್ಟಿರೋಂಥ ಮಸಾಲೆ ಪುಡಿ, ಅದನ್ನು ನಾನು ಈ ಎಣ್ಗಾಯಿಗೆ ಹಾಕ್ತೀನಿ.
ಓ ಹೌದಾ?
ಇದರಲ್ಲಿ ನಾವು ಖಾರ ಮಿಕ್ಸ್ ಮಾಡಲ್ಲ, ಯಾಕಂದರೆ ಖಾರ ಸಪ್ರೇಟ್ ಹಾಕಿದ್ದು ಸಪ್ರೇಟ್. ಇದು ಕಾಳೆಲ್ಲ ಹಾಕಿ ಸಾಂಬಾರು ಪೌಡ್ರ್ ಇದು.
ಅಂದರೆ ಕಾಳುಗಳೆಲ್ಲ ಹಾಕಿ ಪುಡಿ ಮಾಡಿರೋದಾ ಅದು?
ನಾವು ಇದು ಸಾಂಬಾರಿಗೆ ಮತ್ತು ಪಲ್ಯಗೆಲ್ಲ ಇದಕ್ಕೆ ಹಾಕ್ತೀವಿ. ಇದೇ ಮೇನ್, ಇದಕ್ಕೆ ಟೇಸ್ಟ್ ಕೊಡೋದಂದರೆ ಇದೆ ಮೇನು. ಇದೊಂದು 2 ಸ್ಪೂನಷ್ಟು ಹಾಕ್ತೀವಿ, 2 2.25 ಸ್ಪೂನ್. ಇದನ್ನು ಕಲಸಿ ಮ್ಯಾಮ್. ಇವಲ್ಲ ಮ್ಯಾಮ್, ಅದನ್ನು ಇದಕ್ಕೆ ಹಾಕ್ತೀನಿ ನಾನು.
ಹ್ಞೂ ಹ್ಞೂ. ಪೂರ್ತಿ ಹಾಕ್ಬಿಡ್ತೀರಾ?
ಹಾಂ, ಪೂರ್ತಿ ಹಾಕ್ತೀನಿ, ಯಾಕಂದರೆ ಜಾಸ್ತಿ ಇದೆ ಇದು. ಇದರಲ್ಲಿ ಎಣ್ಗಾಯಲ್ಲಿ 2-3 ಥರ ಮಾಡ್ತಾರೆ.
ಹ್ಞೂ.
ಈಗ ಇದಕ್ಕೆ ನಾವು ಹುಣಸೆ ಹುಳಿ ಹಾಕೋಣ. ಇದಕ್ಕೆ ಸ್ವಲ್ಪ ಹುಣಸೆ ಹಾಕಿದ ಅದಕ್ಕಿಂತ ಸ್ವಲ್ಪ ಸಾಕು ಸಾಕು.
ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ತಗೊಂಡಿದ್ದೀರಾ. ಹಾಂ. ಹ್ಞೂ. ಈಗೇನು ಹಾಕ್ತೀರಾ?
ಈಗ ಬದನೆಕಾಯಿನ ಇದಾಗ ಹಾಕಿ.
ಪೂರ್ತಿ ಇದ್ರಲ್ಲಿ ಹಾಕ್ಬೇಕಾ?
ಹಾಂ, ನಿಧಾನಕ್ಕೆ ಸ್ಪೂನಲ್ಲಿ ಹಾಕಿ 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 ಅಲ್ಲಿ ಹಾಕಿ ಹಾಕಿ ಹಾಕಿ.
ಒಂದೊಂದು ತೆಗೆದಾಕ್ಬೇಕಾ? ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರುವಂತಹ ಬದನೆಕಾಯಿನ ಇವಾಗ ಅವರು ಒಗ್ಗರಣೆ ಮಾಡ್ತಿದ್ರಲ್ಲ, ಅದಕ್ಕೆ ಹಾಕಿದ್ದಾರೆ. ಹಾಂ, ನೀರು ಹಾಕ್ಬೇಕಾ?
ಇದಕ್ಕೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ 1-2 ನಿಮಿಷ ಉಪ್ಪು ಮತ್ತು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ.
ತೊಗೊಳ್ಳಿ.
ಅಂದರೆ ಇದು ಸ್ವಲ್ಪ ಗಟ್ಟಿಯಾಗೇ ಇರಬೇಕಾ?
ಹಾಂ, ಇದು ತೆಳ್ಳಗೂ ಮಾಡ್ಕೋಬೋದು. ಇದು ಇಷ್ಟು ಸಾಕು ಅನ್ಸುತ್ತೆ. ಇದು ಒಳಗೆಲ್ಲ ಹಿಡಿಬೇಕೀಗ, ಬದನೆಕಾಯಿ ಒಳಗೆ ಹಿಡಿಯುತ್ತೆ ಇದೀಗ.
ಹಾಂ
ಈಗ ಇದಕ್ಕೆ ನಾವು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ, ಒಂದು
ಹಾಂ. ಅಂದರೆ ನೀವು ಯಾವುದೇ ಒಂದು ಅಡುಗೆ ಮಾಡಿದ್ರೆ ಬೆಲ್ಲ ಹಾಕ್ತೀರಾ?
ಬೆಲ್ಲ ಹಾಕಲೇಬೇಕಮ್ಮ, ಟೇಸ್ಟ್ ಇರುತ್ತೆ. ನೀವು ಹಾಗೆ ಮಾಡಿ ನೋಡಿ, ಅದೊಂಥರ ಟೇಸ್ಟ್ ಇರುತ್ತೆ. ಬೆಲ್ಲ ಹಾಕಿದರೆ ಅದೊಂಥರ ಟೇಸ್ಟ್ ಇರುತ್ತೆ. ಈಗ ಇದಕ್ಕೆ ನಾವು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಇಷ್ಟೇ ಸ್ವಲ್ಪ ಒಂದು.
ಅಂದರೆ ಬೇಕಾದರೆ ಹಾಕ್ಕೊಬೋದಾ, ಇಲ್ಲ ಅದು ಹಾಕ್ಲೇಬೇಕಾ ಬೆಲ್ಲ?
ಅದು ನಮ್ಮ ಕಡೆ ಊಟಕ್ಕೆ ಟೇಸ್ಟ್ ಬೇಕಂದರೆ ಸ್ವಲ್ಪ ಬೆಲ್ಲ ಹಾಕಬೇಕು.
ಹ್ಞೂ
ಇಷ್ಟ ಇಲ್ದ್ರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನಾವೆಲ್ಲ ಅಡುಗೆಗೆ ನಾವು ಬೆಲ್ಲ ಹಾಕ್ತೇವೆ.
ಹ್ಞೂ
ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ ಇದು, ಯಾಕಂದರೆ ನಾವು ಪೌಡ್ರುಗಳೆಲ್ಲ ಸಾಕು.
ಹ್ಞೂ. ಸಾಕಾ?
ಈಗ ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಕುದಿಲಿಕ್ಕೆ ಹಾಗೆ ಬಿಟ್ಬಿಡ್ಬೇಕು.
ಮುಚ್ಚಲಾ?
ಈಗ ನೋಡೋಣ ಮ್ಯಾಮ್ ಆಗಿದೆ ಅಂತ. ಇದು ನೋಡಿ, ಈಗೆಲ್ಲ ಇದು ಎಣ್ಣೆ ಬಿಟ್ಕೊಂಡಿದೆ ಅಲ್ಲ, ಈಗ ಆಗಿದೆ ಅಂತ ಪಲ್ಯ.
ಹ್ಞೂ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಎಲ್ಲ ಬೆಂದಿದೆ, ಬದನೆಕಾಯಿ ಎಲ್ಲ ಮೆತ್ತಗಾಗಿದೆ.
ಈಗ ಇದನ್ನು ಆ ಕಡೆ ಶಿಫ್ಟ್ ಮಾಡಿಬಿಟ್ಟು ನಾವೀಗ ಹುಚ್ಚೆಳ್ಳು ಪುಡಿ ಹೇಗೆ ಮಾಡೋದು ಅಂತ ತೋರಿಸೋಣ.
ಹಾಂ, ಅಂದರೆ ಇದು ಇವಾಗ ಆಗಿದೆ, ಸ್ಟವ್ ಆಫ್ ಮಾಡಿಬಿಡ್ಲಾ?
ಆಗಿದೆ, ಆಫ್ ಮಾಡಿಬಿಡಿ, ಇಲ್ಲ ಪಕ್ಕಕ್ಕೆ ಇಟ್ಬಿಡಿ.
ಸರಿ. ಹಾಂ,
ನಾವು ಇನ್ನೊಂದು ಬಾಣಲಿ ಕೊಡುವಂತ್ರಿ.
ಹುಚ್ಚೆಳ್ಳು ಪುಡಿ ಮಾಡ್ತಿದ್ರೆ ಇವಾಗ?
ಈ ಸೈಡಲ್ಲಿ ಹುಚ್ಚೆಳ್ಳು ಪುಡಿ, ನಮ್ಮ ಸೈಡಲ್ಲಿ ಗುರಳ್ ಪುಡಿ.
ಗುರಾಳ್ ಪುಡಿ. ಹ್ಞೂ ಹ್ಞೂ.
ಓಕೆ, ಇದಕ್ಕೆ ನಾನು ಒಂದು ಸ್ಪೂನ್ ತಗೊಳ್ಳಿ, ಒಂದು ಬೌಲಷ್ಟು ಹುಚ್ಚೆಳ್ಳು ಹಾಕ್ತಿದ್ದೀನಿ.
ಒಂದು ಬೌಲು.
ಅದನ್ನು ನೀಟಾಗಿ ಉರಿಬೇಕು, ಚೆನ್ನಾಗಿ ಕ್ಲೀನಾಗಿ ಉರಿಬೇಕು, ಹಸಿ ಇರಬಾರ್ದು.
ಹ್ಞೂ. ಹಾಂ,
ಚೆನ್ನಾಗಿ ಫ್ರೈ ಆಗಿ ಚಟಪಟ ಅನ್ನುತ್ತದು, ಅಲ್ಲಿವರೆಗೂ ಉರಿಬೇಕು.
ಅಂದರೆ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ ಅನ್ಸುತ್ತಲ್ಲ?
ಹಾಂ, ಈ ಥರ ಸಿಡಿಬೇಕು ಮ್ಯಾಮ್. ಈಗ ಇದು ನೀಟಾಗಿ ಫ್ರೈ ಆಗಬೇಕು, ಅಂದರೆ ಚೆನ್ನಾಗಿ ಉರಿಬೇಕಿದು, ಹಸಿ ಕಚ್ಚು ಕಚ್ಚಿರಬಾರ್ದು.
ಹ್ಞೂ ಹ್ಞೂ
ಇದು ಹುಚ್ಚೆಳ್ಳು ತುಂಬ ಒಳ್ಳೇದು ಮ್ಯಾಮ್ ಹೆಲ್ತಿಗೆ. ಇದು ಗುರೆಳ್ಳು ಅಂತೀವಲ್ಲ, ಇದು ನಮ್ಮ ಕಡೆ ಏನಂದರೆ ಇದು ಎಲ್ಲ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ
ಈಗ ನಾವು ಬದನೆಕಾಯಿ ಪಲ್ಯ ಇರ್ಬೋದು ಅಥವಾ ಹೀರೆಕಾಯಿ ಪಲ್ಯ ಇರ್ಬೋದು, ಮತ್ತು ಚಟ್ನಿ ಕೂಡ ಮಾಡ್ತೀವಿ.
ಹ್ಞೂ
ಇದು ಏನಂದರೆ ಕೂದಲಿಗೆ ಒಳ್ಳೆಯದು, ಆರೋಗ್ಯಕ್ಕೆ, ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ. ಇದು ಜಾಸ್ತಿ ಪೌಷ್ಟಿಕಾಂಶಗಳಿದ್ದಾವೆ.
ಹ್ಞೂ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇವಾಗ ಬಳಸೋದು. ಇನ್ನು ಮುಂದೆ ಯಾರಾದರೂ ಪಲ್ಯ ಅಂದರೆ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಪಲ್ಯ ಮಾಡಿದಾಗ ಅದ್ರ ಜೊತೆ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಬಹುದು, ಆರೋಗ್ಯ ವೃದ್ಧಿ ಮಾಡ್ಕೊಳ್ಳೋಕ್ಕೆ ತುಂಬ ಸಹಕಾರಿಯಾಗುತ್ತೆ ಇದು.
ಹಾಂ, ಅದು ಹಾಕ್ಬೋದು. ಅದು ಆ ಕಡೆ ಹಾಕ್ಬಿಡಿ ಮ್ಯಾಮ್, ಸಾಕು.
ಹಾಕ್ಲಾ ಇದಕ್ಕೆ?
ಗ್ಯಾಸ್ ಆಫ್ ಮಾಡಿಬಿಡೋಣ.
ಹ್ಞೂ.
ಈಗ ನಾನು ಇದಕ್ಕೆ ಮಿಕ್ಸಿಗೆ ಖಾರ ಇದಕ್ಕೆ ನಾನು ಇಷ್ಟು ಹಾಕ್ತೇನೆ. ಇದಕ್ಕೆ ಖಾರ
ಅಂದರೆ ಹುರ್ಕೊಂಡಿರುವಂತಹ ಹುಚ್ಚೆಳ್ಳಿಗೆ.
ಹುಚ್ಚೆಳ್ಳಿಗೆ ಖಾರ ಹಾಕೋದು.
ಹ್ಞೂ ಹ್ಞೂ.
ಓಕೆ, ಖಾರ ಹಾಕೋದು. ಮತ್ತು
ಎಷ್ಟು ದಿವಸ ಇರುತ್ತೆ ಇದು ಚಟ್ನಿ ಪುಡಿ?
ತುಂಬ ದಿನ ಇರುತ್ತೆ ಮ್ಯಾಮ್, ಇದು ಕೆಡಲ್ಲ.
ಹ್ಞೂ
ಇದು ಹುರಿದು ಎಲ್ಲ ಮಾಡಿರ್ತೀವಲ್ಲ.
ಹ್ಞೂ
ಇದಕ್ಕೆ ನಾವೇನು ಮಾಡೋದು, ಬೆಳ್ಳುಳ್ಳಿ ಹಾಕೋದು, ಸ್ವಲ್ಪ ಲೈಟಾಗಿ ಬೆಲ್ಲ.
ಹ್ಞೂ.
ಓಕೆನಾ? ಇದಿಷ್ಟು ಉಪ್ಪು.
ಇಷ್ಟೇ, ಇದು ಸಿಂಪಲ್ ಇದೆ. ಇದು ಪೌಡ್ರ್ ಮಾಡ್ಕೊಂಡು ಬರಬೇಕು.
ಇದನ್ನು ಪೌಡ್ರ್ ಮಾಡಬೇಕಾ?
ಇದನ್ನು ಇದು ಪೌಡ್ರ್ ಮಾಡ್ಕೊಂಡು ಬರಬೇಕು. ಇದೇ ಥರ ಸೇಮ್. ಹಾಂ, ಮಕ್ಕಳು ಕರಿಬೇವು ತಿನ್ನಲ್ಲ ತಿನ್ನಲ್ಲ ಅಂತಾರೆ. ಈ ಥರ ಪೌಡ್ರುಗಳಲ್ಲಿ ನಾವು ಹೆಚ್ಚಾಗಿ ಕರಿಬೇವು, ನೀವು ಒಣ ಕರಿಬೇವನ್ನ ಇದನ್ನು ನಾನು ಹುರಿದಿದ್ದೀನಿ, ಅದನ್ನು ಪೌಡ್ರನ್ನ ಕರಿಬೇವು ಇದು ತುಂಬ ಒಳ್ಳೇದು ಮ್ಯಾಮ್, BP ಕಮ್ಮಿ ಮಾಡುತ್ತೆ, ತುಂಬ
ಹಾಂ, ಕರಿಬೇವು ಸಹ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ವಾ? ಕೂದಲು ಉದುರೋದು ಹೌದು, ತುಂಬ ಒಳ್ಳೆಯದು. ಯಾಕಂದರೆ ಇವಾಗ ನಾವೇನೇನು ಅಡುಗೆ ತೋರಿಸ್ತಾ ಇದೀವೋ ಅದೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹೆಲ್ತಿಗೆ ಒಳ್ಳೆಯದು. ಅದು ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಉತ್ತರ ಕರ್ನಾಟಕದಲ್ಲಿ ತಿಂತಾ ಇದ್ದೀವಿ.
ಹಾಂ,
ಈಗೆಲ್ಲ ತಿಳ್ಕೊಂಡು ತಿಳ್ಕೊಂಡು ತಿಂತಾ ಇದ್ದಾರೆ, ಆವಾಗೆಲ್ಲ ಹಾಗೆ ತಿಂತಾ ಇದ್ವಿ, ಅಷ್ಟೇ ವ್ಯತ್ಯಾಸ.
ಖಂಡಿತ. ಇದನ್ನು ಪೌಡ್ರ್ ಮಾಡಬೇಕಾ ಈಗ?
ಹಾಂ, ಪೌಡ್ರ್ ಮಾಡಬೇಕು.
ವಾಣಿ, ಹುಚ್ಚೆಳ್ಳು ಪುಡಿ ಇವಾಗ ಮಿಕ್ಸಿ ಆಗಿದೆ.
ಓಕೆ ಮ್ಯಾಮ್, ನಮ್ಮ ಕಡೆ ಇದು ಗುರಳ್ ಪುಡಿ ಅಂತಾರೆ ಮ್ಯಾಮ್, ಇವ್ರು ಬೆಂಗಳೂರು ಸೈಡರು, ಸೊ ಹುಚ್ಚೆಳ್ಳು ಅಂತಾರೆ.
ಇಲ್ಲಿ ಬೆಂಗಳೂರಲ್ಲಿ ಹುಚ್ಚೆಳ್ಳು ಅಂತಾರೆ.
ನೋಡಿ, ಇದು ತುಂಬ ಚೆನ್ನಾಗಾಗಿದೆ. ಈಗಾಗಲೇ ಮ್ಯಾಮ್ ನಾವು ಎಣ್ಗಾಯಿ ಮಾಡಿದ್ದಾಯಿತು, ಈಗ ಹುಚ್ಚೆಳ್ಳು ಪುಡಿನೂ ರೆಡಿ ಆಯಿತು.
ಚಟ್ನಿನೂ ರೆಡಿ ಆಯಿತು.
ಈಗೇನು ಮಾಡೋಣ ಲಾಸ್ಟ್ ಅಂದರೆ ರೊಟ್ಟಿ.
ರೊಟ್ಟಿ.
ನಮ್ಮ ಥರ ರೊಟ್ಟಿ ಹೇಗೆ ಮಾಡ್ತಾರೆ ಅನ್ನೋದು ಈಸಿ ಮೆಥಡಲ್ಲಿ ಎಲ್ಲರೂ ಮಾಡ್ಬೋದು. ರೊಟ್ಟಿ ಕಷ್ಟ ಅಂತಾರೆ, ಬಟ್ ನಾನು ಯಾವ ರೀತಿ ಈಸಿಯಾಗಿ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ನನಗೆ ಒಂದು ಪಾತ್ರೆ ಬೇಕು ನೀರು ಕಾಸಲಿಕ್ಕೆ.
ಪಾತ್ರೆ ಬೇಕಾ?
ಹಾಂ, ಇದು ಸೈಡಿಗೆ ಇಟ್ಬಿಡೋಣ.
ಸರಿ.
ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ
ಮೊದಲು ಸ್ಟವ್ ಹಚ್ಕೊಳ್ಳೋಣ.
ಹಚ್ಕೊಳ್ಳಿ. ಈಗ ರೊಟ್ಟಿ ಕಷ್ಟ ಕಷ್ಟ ಅಂತಾರೆ ಮ್ಯಾಮ್, ಅದು ಕಷ್ಟನೇ. ಯಾಕಂದರೆ ನಾನು ಕಲಿಬೇಕಾದ್ರೆ ನಮ್ಮಮ್ಮ ಹೇಗೆ ಮಾಡ್ತಾರೆ ಹೇಗಿಲ್ಲ ಅಂತ ಸಣ್ಣೋಳಿಂದ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇದ್ದೆ.
ಹ್ಞೂ
ಒಂದು ದಿವಸ ಸಿಕ್ಸ್ತಲ್ಲೋ ಫಿಫ್ತಲ್ಲೇ ನಮ್ಮಮ್ಮ ಆಚೆ ಹೋಗಿದ್ದಾರೆ.
ಹ್ಞೂ
ನಾನೇನು ಮಾಡ್ಬಿಟ್ಟಿನಿ, ನಮ್ಮಮ್ಮ ಮಾಡೋದಷ್ಟು ನೋಡಿ ಇಷ್ಟ ಆಗಿಬಿಟ್ಟು ಇಷ್ಟಿಟ್ಟು ತೊಗೊಂಬಿಟ್ಟು ಹೆಂಗೆ ಕಲ್ಸೋದು ಗೊತ್ತಿಲ್ಲ, ತಣ್ಣೀರಾಗಿ ಕಲಸಿ ಒಡೆಯೋಕೆ ಹೋಗಿನಿ, ಬಂದೇ ಇಲ್ಲ.
ಹಾಂ,
ಅಮ್ಮ ಎಲ್ಲಿ ಬೈತಾ. ಇದು ಕಾಯಲಿ ಮ್ಯಾಮ್, ಚೆನ್ನಾಗಿ ಕಾಯಬೇಕು, ಮಳ್ಬೇಕು ನೀರು.
ಕಾಯ್ಬೇಕಾ? ಹಾಂ.
ಈಗ ನೀರು ಚೆನ್ನಾಗಿ ಮಳ್ತಾ ಇದೆ ಮ್ಯಾಮ್.
ಹ್ಞೂ.
ಈಗ ನಮಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು.
ಓ, ಈ ಕುದೀತಾ ಇರೋ ನೀರಿಗೆ ಹಿಟ್ಟು ಹಾಕ್ಬಿಡ್ತೀರಾ?
ಹಾಂ, ಹಂಗಾದ್ರೆ ಜಿಗಿ ಬರುತ್ತೆ.
ಹಾಂ,
ಜಿಗಿ ಬಂದರೆ ನಮಗೆ ಕಲಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಸ್ವಲ್ಪ ಸಣ್ಣಗಿಡಿ ಮ್ಯಾಮ್, ಗ್ಯಾಸ್ ಸಣ್ಣಗಿಡಿ.
ತಿರುಬೇಕಾ? ಹ್ಞೂ.
ಇಲ್ಲಿದೆ ಸ್ಪೂನಿಗೆ, ಇಲ್ಲಿದೆ ಸ್ಟೀಲಾಗಿ ಮಾಡೋಣ ಬೇಡ, ಇದ್ರಲ್ಲಿ ಮಾಡಿ ಸ್ಟೀಲ್.
ಇದ್ರಲ್ಲಿ ಬೇಡವಾ?
ಇದು ಸ್ವಲ್ಪ ಚೆನ್ನಾಗಿ ಮುದ್ದೆ ಥರ ನಾನು ಕಲಿಸ್ಕೊತೀನಿ, ಯಾಕಂದರೆ ಜಿಗಿ ಬರಲಿಕ್ಕೆ.
ಹಾಂ,
ಈಸಿ ಮೆಥಡ್ ಹೇಳ್ತಿದ್ದೀನಿ ಮ್ಯಾಮ್.
ಅಂದರೆ ಈ ರೀತಿ ಮಾಡಿಕೊಂಡ್ರೆ ನಾವು ತೆಳ್ಳಗೆ ಎಷ್ಟು ಬೇಕೋ ಅಷ್ಟು ಅಗಲ.
ನಮ್ಮಮ್ಮ ಲಟ್ಟಿಸ್ಬೋದು ಇದು, ಯಾಕಂದರೆ ಅಮ್ಮ ಮಾಡೋದು ಸ್ವಲ್ಪ ನೀರು ಹಾಕೊಂಡು ಹಿಟ್ಟಲ್ಲಿ ಕಲಿಸ್ತಾರೆ.
ಹ್ಞೂ
ನನಗೆ ಈಗ ಈ ರೊಟ್ಟಿ ಕಷ್ಟ ಅಂತಾರಲ್ಲ, ಅವರಿಗೋಸ್ಕರ ನಾನಿದು ಈಸಿ ಮೆಥಡ್, ಚಪಾತಿ ಥರನೇ ನಾವು ರೊಟ್ಟಿನ ಹೇಗೆ ಮಾಡ್ಬೋದು ಅನ್ನೋದು ಈಸಿ ಮೆಥಡಲ್ಲಿ ನಾನು ಇವತ್ತು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ. ಹಾಂ, ಅಲ್ಲ, ಆದರೂ ಅಮ್ಮ ಮಾಡ್ತಾ ಇರೋದಂತ ನೀವು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀರಲ್ಲ, ಅದು ಗ್ರೇಟ್.
ಈಗ ಇದನ್ನು ಕಲಿಸ್ಕೊಳ್ಳೋಣ ಮ್ಯಾಮ್.
ಆಫ್ ಮಾಡಲ ಸ್ಟವು?
ಆಫ್ ಮಾಡಿ. ಈ ಉಳಿದಿರೋ ಹಿಟ್ಟಿರುತ್ತಲ್ಲ, ಆ ಹಿಟ್ಟಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು.
ಹ್ಞೂ
ಇದು ಹಾಕೋ ಉದ್ದೇಶ ಏನಂದರೆ ಜಿಗಿ ಬರಲಿ ಅಂತ.
ಹ್ಞೂ.
ಈಗ ನಾವು ಜಿಗಿ ಹಾಕ್ಕೊಂಡ್ವಲ್ಲ ಮ್ಯಾಮ್, ಹಾಕೊಳ್ಳೋದು ಉದ್ದೇಶ ಅಂದರೆ ಆ್ಯಕ್ಚುಲಿ ಕೆಲವರು ಸ್ವಲ್ಪ ಜಿಗಿ ಹಾಕ್ಕೊತಾರೆ, ನಮ್ಮ ತಾಯಿಯರೆಲ್ಲ ಸ್ವಲ್ಪ ಜಿಗಿ ಹಾಕ್ಕೊಂಡು ಮಾಡ್ತಾರೆ.
ಹಾಂ.
ಅವರು ಜೋಳದ ಮೇಲೆ ಹೇಗೆ ಒಂದೊಂದು ಜೋಳ ಜಿಗಿ ಇರುತ್ತೆ, ಒಂದೊಂದು ಜೋಳ ಜಿಗಿ ಇರಲ್ಲ.
ಹ್ಞೂ
ಬಟ್ ನಾನು ಈಗ ಯಾಕೆ ಈ ಥರ ಹೇಳ್ಕೊಡ್ತಿದ್ದೀನಿ ಅಂದರೆ, ಇದು ಯಾರು ಬೇಕಾದ್ರೂ ಈ ಮೆಥಡಲ್ಲಿ ರೊಟ್ಟಿನ ಚೆನ್ನಾಗಿ ಮಾಡ್ಬೋದು. ಈ ಥರ ಮಾಡಿದರೆ ನೀವು ಎಷ್ಟು ಈಸಿ ಬರುತ್ತಲ್ಲ, ಪೂರಿ ಥರ ಉಬ್ಬುತ್ತಲ್ಲ ರೊಟ್ಟಿ, ಎಷ್ಟು ಈಸಿ ಅಲ್ಲ ಅಂತ ಅನಿಸುತ್ತೆ.
ಹ್ಞೂ. ಹೌದು.
ಈಗ ಚೆನ್ನಾಗಿ ನಾನು ನಾದ್ಕೊಂಡಿದ್ದೀನಿ. ನಾವು ಹಿಟ್ಟಾಗಿ ಜಿಗಿಯಾಗಿ ಕಲಿಸ್ಕೊಂಡ್ವಲ್ಲ, ಚೆನ್ನಾಗಿ ಈ ಥರ ನಾದ್ಕೋಬೇಕು.
ಹ್ಞೂ. ಅಂದರೆ ಒಂದು ಚಪಾತಿ ಹದಕ್ಕೆ ಕಲಿಸ್ಕೊಂಡಿದ್ದೀರಾ?
ಹಾಂ, ಚಪಾತಿ ಅದು ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಹಂಚಿಟ್ಬಿಟ್ಟು ರೊಟ್ಟಿ ಮಾಡಿ ತೋರಿಸ್ಬಿಡೋಣ ಮ್ಯಾಮ್.
ಹೌದಾ?
ಒಂದು ಹಂಚಿಟ್ಬಿಡಿ.
ಹೆಂಚಿಡ್ಲಾ?
ಕಾಯಿಲೆ ಅದು ಹಂಚು ಚೆನ್ನಾಗಿ ಕಾಯಬೇಕು.
ಹ್ಞೂ
ಇದು ಹಂಚು ಕಾದಿದೆ ಮ್ಯಾಮ್ ಚೆನ್ನಾಗಿ.
ಹ್ಞೂ
ಈಗ ನಾವು ಹಿಟ್ಟನ್ನು ಕಲಸಿ ರೊಟ್ಟಿ ತಟ್ಟಿ ತೋರಿಸ್ಬಿಡೋಣ. ಆಯ್ತು, ಮುಗೀತದೆ ರೊಟ್ಟಿ.
ಹಾಂ, ತಟ್ಟಿ.
ಅದು ರೊಟ್ಟಿ ಒಂದು ಆಗಿಬಿಟ್ರೆ ಮುಗೀತದೆ.
ಹ್ಞೂ
ಇದೆಲ್ಲ ಚೆನ್ನಾಗಿ ನಾದ್ಕೋಬೇಕು. ರೊಟ್ಟಿಗೆ ಏನಂದರೆ ಹಿಟ್ಟನ್ನು ಚೆನ್ನಾಗಿ ನಾದ್ಬೇಕು ಹಿಂಗೆ ಚೆನ್ನಾಗಿ.
ಹ್ಞೂ ಆವಾಗಲೇ ಚೆನ್ನಾಗಿ ಬರುತ್ತೆ.
ಹಾಂ, ಆವಾಗ ಚೆನ್ನಾಗಾಗುತ್ತೆ. ಈಗ ತಟ್ಟೋಣ ಮ್ಯಾಮ್.
ಹಾಂ, ತಟ್ಟಿ. ಹೆಂಚು ಕಾಯ್ದಿದೆ.
ಈಗೇನಿಲ್ಲ, ಹಾಂ, ಸ್ವಲ್ಪ ಈ ಥರ ಹಿಂಗೆ ತಟ್ಕೋಬೇಕು ಹಿಂಗೆ. ಆ್ಯಕ್ಚುಲಿ ಇದು ನಮ್ಮ ಕಡೆ ಎಲ್ಲ ರೊಟ್ಟಿ ಮಾಡೋಕ್ಕೆ ಕಲ್ಲಿರುತ್ತೆ, ದೊಡ್ಡ ಪರಾತದಲ್ಲಿ ತಟ್ತೀವಿ.
ಹ್ಞೂ
ಈ ಥರ ಸ್ವಲ್ಪ ತಟ್ಕೊಂಡ್ಬಿಟ್ಟು, ಈಗ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತೀರಲ್ಲ, ಸೊ ಹಾಗಾಗಿ ನಾನು ಈ ಚಪಾತಿ ಒಳಗೆ ಯಾವ ಥರ ನಾದ್ತಾರೆ ಈ ಥರ ಲಟ್ಟಿಸೋದು.
ಓ, ಅಂದರೆ ಗೊತ್ತಿಲ್ಲ ಅಂದರೆ ತಟ್ಟಕ್ಕೆ ಬರಲ್ಲ ಅಂದರೆ ಬೇಕಾದರೆ ಈ ರೀತಿ.
ಹಾಂ, ಲಟ್ಟಿಸ್ಬೋದು ಲಟ್ಟಿಸ್ಬೋದು.
ಹಾಂ,
ನೋಡಿ, ಒಂಚೂರು ಎಲ್ಲಿ ಅರ್ಧೋಗಿಲ್ಲ.
ಅಂದರೆ ತುಂಬ ಚೆನ್ನಾಗಿ ಹದವಾಗಿ ಕಲಿಸ್ಕೊಂಡಿದ್ದಾರೆ. ಯಾಕಂದರೆ ಒಂದು ಚಪಾತಿ ಅರಿಯೋ ರೀತಿಯೇ ಬರ್ತಾ ಇದೆ ಜೋಳದ ಹಿಟ್ಟು, ಆದರೆ ಚಪಾತಿ ರೀತಿಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಹ್ಞೂ
ಇನ್ನು ಗೋಧಿ ಜಾಸ್ತಿ ತಿನ್ನಬಾರ್ದು ಅಂತಾರೆ ಮ್ಯಾಮ್. ರೊಟ್ಟಿ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಶುಗರಿಗೆ ಒಳ್ಳೆಯದು.
ಇದಂತೂ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಜೋಳ. ಜೋರು ಮಾಡಲ ಸ್ಟವು.
ಆಮೇಲೆ ಇದು ಯಾವುದು ಕೊಲೆಸ್ಟ್ರಾಲ್ ಬರಲ್ಲ.
ಹ್ಞೂ
ಆಮೇಲೆ ಎಲ್ಲರಿಗೂ ತಿನ್ಬೋದು ಇದು, ಎಷ್ಟು ಚೆನ್ನಾಗಿ ತಿನ್ಬೋದು. ಇದೇನು ಸೈಡ್ ಎಫೆಕ್ಟ್ ಅಂತ ಏನೂ ಇರಲ್ಲ. ಈಗ ಗೋಧಿ ಜಾಸ್ತಿ ತಿನ್ನಬಾರ್ದಪ್ಪ ಅಂತಾರೆ, ಗ್ಲೂಟನ್ ಅಂಶ ಇರುತ್ತೆ ಅಂತಾರೆ.
ಹೌದು,
ಬಟ್ ಜೋಳದಲ್ಲಿ ಆ ಥರ ಇಲ್ಲ, ತಿನ್ಬೋದು ಇದು, ತಿನ್ಬೋದು.
ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು.
ಈಗ ನೋಡಿ, ಈಗ ತಿರುವು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ಚಪಾತಿ ಥರನೇ, ರೊಟ್ಟಿನೇ ಅನಿಸಲ್ಲ, ಚೆನ್ನಾಗಿ ಉಬ್ತಾ ಇದೆ ನೋಡಿ ಅಲ್ವಾ?
ಹೌದು ಹೌದು, ತುಂಬ ಚೆನ್ನಾಗಿ ಉಬ್ಬುತ್ತಾ ಇದೆ.
ಹಾಂ, ಈಗ ಸುತ್ತಲೂ ಅರಗು ಚೆನ್ನಾಗಿ ಬೇಯಬೇಕು.
ಹ್ಞೂ
ಅಲ್ಲಿಗೆ ಇದನ್ನು ನಾನು ತೋರಿಸ್ತೀನಿ ನೋಡಿ. ಇಷ್ಟು ಅಗಲ ಆಗೋವರೆಗೂ ನಾವು ಈ ಥರ ಕೈನ ಜಸ್ಟ್ ಹಿಂಗೆ ಮಾಡ್ಬೇಕು ಹಿಂಗೆ. ಇದು ಯಾಕೆ ಮಾಡ್ತೀವಿ ಅಂದರೆ ರೌಂಡ್ ಬರಲಿಕ್ಕೆ ಜಸ್ಟ್ ಹಿಂಗೆ ಹಿಂಗೆ ಮಾಡಿ, ಆಮೇಲೆ ಕೈಯಲ್ಲಿ ಬೇಕಾದ್ರೆ, ಕೈಯಲ್ಲಿ ಹೊಡೆದು ಬೇಕಾದ್ರೆ ನಮ್ಮ ಕಡೆ ಈ ಥರ ಮಾಡ್ತಾರೆ,
ಹ್ಞೂ ಅಂದರೆ ಯಾರ ಮೇಲಾದರೂ ಸಿಟ್ಟಿದ್ರೆ ಬೇಕಾದ್ರೆ ಅದನ್ನು ತಟ್ಕೊಂಡು ಸಿಟ್ಟು ತೀರಿಸ್ಕೊಬೋದಾ?
ಹಾಗೂ ಮಾಡ್ಬೋದು ಮ್ಯಾಮ್. ಇಲ್ಲಾಂದರೆ ನಾವು ಲಟ್ಟಿಸ್ತೀವಪ್ಪ, ನಮ್ಗೆ ಬೇಡ ಅಂದರೆ ಈ ಥರ ಲಟ್ಟಿಸೋ, ಚಪಾತಿ ಹೆಂಗೆ ಲಟ್ಟಿಸೋ, ಹಗೂರಕ್ಕೆ ಲಟ್ಟಿಸ್ಬೇಕು.
ಹಾಂ
ಈಗ ರೊಟ್ಟಿ ಆಗಿದೆ ಮ್ಯಾಮ್. ಇದು ನಮ್ಮ ಕಡೆ ಏನಂದರೆ ರೊಟ್ಟಿ ಪುಟ್ಟಿ ಅಂತಲೇ ಇರುತ್ತೆ, ಬಿದಿರಿದ್ದು, ಅದರಲ್ಲೇ ನಾವು ರೊಟ್ಟಿ ಹಾಕೋದು.
ಹಾಂ ಹ್ಞೂ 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 ಓ, ಅದಕ್ಕಂತಾನೆ ಇಟ್ಟಿರ್ತಾರೆ ಎಲ್ಲರೂ.
ಆ ರೊಟ್ಟಿ ಪುಟ್ಟಿ ಅಂತಲೇ ಇರುತ್ತೆ. ಈಗ ನಾವು ಸದ್ಯಕ್ಕೆ ಪ್ಲೇಟಲ್ಲಿ ಹಾಕೋಣ.
ಹಾಂ ಹಾಂ
ಈಗ ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನಾನು, ಹೇಗೆ ಬೇಯಿಸೋದಂತ ತೋರಿಸ್ತೀನಿ. ಫಸ್ಟು ನೀರು ಹಚ್ಬೇಕು ಈ ಥರ ಮಾಡಿದ ಮೇಲೆ ಹಿಟ್ಟೆಲ್ಲ ಜಾಸ್ತಿ ಇರುತ್ತಲ್ಲ, ಅದು ಅಂಟ್ಕೊಂಡಿರುತ್ತಲ್ಲ, ಹೋಗ್ಲಿಕ್ಕೆ ಸಲುವಾಗಿ ನಾವು ಇದನ್ನ ನೀರು ಹಚ್ಚಿ ಒರೆಸೋದಷ್ಟೆ,
ಹ್ಞೂ ಅಂದರೆ ಒಂದು ವಿಧಾನದ ರೀತಿ ಮಾಡ್ಕೊಂಡೋದ್ರೆ ಸ್ಟೆಪ್ ಬೈ ಸ್ಟೆಪ್ ತುಂಬ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿರುತ್ತೆ.
ಅಂದರೆ ಏನು ಎಣ್ಣೆ ಒಂಚೂರು ಏನೋ ಹಾಕೋದೇ ಬೇಡವಾ?
ಈಗ ನಾವು ಹಾಕಲ್ಲ ಮ್ಯಾಮ್, ತುಪ್ಪ ಹಾಕ್ಕೋಬೋದು. ಈಗ ಆದಮೇಲೆ ತುಪ್ಪ ಹಾಕ್ಕೋಬೋದು.
ಹ್ಞೂ
ಮಕ್ಕಳಿಗೆಲ್ಲ ತಿನ್ಸಂಗಿದ್ರೆ ಸಡನ್ ಹಿಂಗೆ ತಿರ್ಸಿದ್ರೆ ಮೆತ್ತಗೆ ಬರುತ್ತೆ.
ಓ, ಡಯಟ್ ಮಾಡೋರು ಇದನ್ನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ.
ಅದು ತುಂಬ ಒಳ್ಳೆಯದು ನಿಜವಾಗ್ಲು.
ಎಣ್ಣೆನೂ ಉಪಯೋಗ ಮಾಡೋಂಗಿಲ್ಲ, ಮತ್ತು ಫೈಬರ್ ಅಂಶನೂ ಜಾಸ್ತಿ ಇದೆ ಇದರಲ್ಲಿ.
ಓಕೆ, ಹೌದು ನಿಜ, ಅದರಲ್ಲೇನು ಕರೆಕ್ಟ್ ಇದೆ.
ತುಂಬ ಚೆನ್ನಾಗಿ ಉಬ್ತಿದೆ ಅಲ್ಲ?
ಹ್ಞೂ, ಮೆತ್ತಗೆ ಬೇಕಂದರೆ ಮೆತ್ತಗೆ ಸ್ವಲ್ಪ ಅರಗೆಲ್ಲ ಬೇಯಿಸ್ಕೊಂಡ್ಬಿಟ್ರೆ. ಯಾವ ಚಪಾತಿಗೆ ಕಮ್ಮಿ ಇದೆ ಮ್ಯಾಮ್, ನೀವು ಹೇಳಿ?
ಇಲ್ಲ, ನೋಡೋಕ್ಕೇ ತುಂಬ ಚೆನ್ನಾಗಿದೆ.
ರೊಟ್ಟಿ ಅಲ್ವಾ,
ಅದು ಬೇರೆ ಎಣ್ಣೆ ಹಾಕಲ್ವಲ್ಲ, ಅದೊಂದು.
ಎಣ್ಣೆ ಹಾಕಲ್ಲ.
ಹಾಂ.
ಮಕ್ಳಿಗೆ ಕೊಡಬೇಕಂದ್ರೆ ತುಪ್ಪ, ಹುಂಚೆ ಚಟ್ನಿ, ನಮ್ಮ ಕಡೆ ಹುಂಚೆ ಚಟ್ನಿ, ಆಮೇಲೆ ಶೇಂಗಾ ಪುಡಿ, ಆಮೇಲೆ ಚಟ್ನಿಗಳನ್ನು ಸವರಿ ರೋಲ್ ಮಾಡಿ ಕೊಟ್ಬಿಡ್ತಾರೆ ಮಕ್ಕಳಿಗೆ, ಹಂಗೆ ಇಟ್ಕೊಂಡು ತಿಂತಾರೆ.
ಹ್ಞೂ ಹ್ಞೂ ಚಟ್ನಿ ಪುಡಿ ಹಾಕ್ಬಿಟ್ಟು ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್.
ತುಪ್ಪ ಚಟ್ನಿ ಪುಡಿ ಹಾಕಿ ರೋಲ್ ಮಾಡಿಕೊಡ್ತಾರೆ. ಆಯ್ತು ನೋಡಿ.
ಹ್ಞೂ, ಆಯಿತಾ?
ಮ್ಯಾಮ್, ಈಗೆಲ್ಲ ಬದನೆಕಾಯಿ ಪಲ್ಯ ಎಣ್ಗಾಯಿ ರೆಡಿಯಾಗಿದೆ, ಹುಚ್ಚೆಳ್ಳು ಪುಡಿ ಕೂಡ ರೆಡಿಯಾಗಿದೆ, ರೊಟ್ಟಿ ರೆಡಿಯಾಗಿದೆ.
ಹ್ಞೂ ಹ್ಞೂ ರೊಟ್ಟಿನೂ ರೆಡಿಯಾಗಿದೆ.
ಈಗ ಏನಂದರೆ ಊಟ ಮಾಡೋಕ್ಕೆ ನಂಗೆ ಊಟದ ತಟ್ಟೆ ಕೊಡಬೇಕು.
ನಾನಂತೂ ಕಾಯ್ತಾ ಇದ್ದೀನಿ.
ನಮ್ಮ ಸೈಡ್ ಹೇಗೆ ಊಟದ ತಟ್ಟೆಯಲ್ಲಿ ನಾನು ಬಡಿಸ್ತೀನಿ ಅದೇ ಥರ ನಿಮಗೆ ಬಡಿಸ್ಕೊಡ್ತೀನಿ, ಓಕೆನಾ?
ಖಂಡಿತ. ನಾನು ನೋಡಿ ಬಳ್ಳಾರಿಗೆ ಹೋಗ್ಲಿಲ್ಲ ಅಂದರೂ ಬಳ್ಳಾರಿ ಊಟ ಇವತ್ತು ಮಾಡ್ತಾ ಇದ್ದೀನಿ.
ಫಸ್ಟ್
ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೆ ಇಷ್ಟೊಂದು ಅದ್ಭುತವಾಗಿದೆ. 3 ಐಟಮ್ ಮಾಡಿದ್ದಾರೆ.
ಓಕೆ, ಈಗ ನಾನು ಫಸ್ಟಿಗೆ ನಮ್ಮ ಕಡೆ ಹೇಗೆ ಬಳಸ್ತಾರೆ ರೊಟ್ಟಿ,
ಹಾಂ.
ಎಣ್ಗಾಯಿನ ಹಾಕ್ತೀನಿ. ಖಾರ ತಿಂತೀರಲ್ಲ ಮ್ಯಾಮ್?
ಓ, ಖಾರ ನಾನು ತಿಂತೀನಿ.
ಓಕೆ, ಈಗ ನಾವು ತೋರಿಸ್ಕೊಟ್ವಲ್ಲ ಮ್ಯಾಮ್ ಗುರಳ್ ಪುಡಿ, ನಮ್ಮ ಸೈಡ್ ಗುರಳ್ ಪುಡಿ ಅಂತೀವಿ.
ಹ್ಞೂ
ಗುರಳ್ ಪುಡಿ ಇದಕ್ಕೆ ಗಟ್ಟಿ ಮೊಸರನ್ನು ಹಾಕ್ಕೋಬೋದು.
ಹ್ಞೂ
ನಮಗಲ್ಲಿ ಕುಸುಬೆ ಎಣ್ಣೆ ಅಂತ ಸಿಗುತ್ತೆ, ಅದನ್ನು ಹಾಕ್ಕೋಬೋದು.
ಹ್ಞೂ
ಇಲ್ಲಾಂದರೆ ಶೇಂಗಾ ಎಣ್ಣೆ ಬಿಸಿ ಮಾಡಿ ಅದನ್ನು ಹಾಕ್ಕೊತಾರೆ,
ಹ್ಞೂ ಅದನ್ನು ಹಾಕೊಬೋದಾ?
ಈಗ ನೀವು ತುಪ್ಪ ಬೇಕಂದರೆ ತುಪ್ಪನೂ ಹಾಕ್ಕೋಬೋದು, ಮೊಸರು ಬೇಕಂದರೆ ಮೊಸರು ಹಾಕ್ಕೋಬೋದು.
ಅಂದರೆ ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು. ತುಪ್ಪ ಕೆಲವ್ರು ತಿನ್ನಲ್ಲ ಅಂದರೆ ಮೊಸರು ಜೊತೆ ತಿನ್ಬೋದು.
ಮೊಸರು, ಕುಸುಬೆ ಎಣ್ಣೆ ನಾನು ಆಪ್ಷನಲ್ಲೆಲ್ಲ ಹೇಳಿದ್ದೆ.
ಕುಸುಬೆ ಎಣ್ಣೆ ಅಂತಂದರೆ?
ಅಲ್ಲಿ ನಮ್ಮ ಕಡೆ ಎಲ್ಲ ಕುಸುಬೆ ಬೆಳೀತಾರೆ ಮ್ಯಾಮ್, ಅದು ತುಂಬ ಹೆಲ್ತಿಗೆ ಒಳ್ಳೇದದು, ಗುಡ್ ಕೊಲೆಸ್ಟ್ರಾಲ್ ಅದು ಹೆಲ್ತಿ.
ಹಾಂ. ಹ್ಞೂ
ಈಗ ನಾನು ಸಲಾಡ್ ಹಾಕ್ತಾಯಿದ್ದೀನಿ, ನಮ್ಮ ಕಡೆ ಇರಬೇಕು ಈ ಥರ. ಆಮೇಲೆ ಹಸಿದು ಮೆಂತ್ಯ ಸೊಪ್ಪು
ಮೆಂತ್ಯ ಸೊಪ್ಪಂತೂ ಇದ್ದೇ ಇರ್ತೈತಲ್ವ ನಿಮ್ಮ ಕಡೆ, ಹೆಲ್ತಿಗೆ ತುಂಬ ಒಳ್ಳೇದದು.
ಇದ್ದೇ ಇರುತ್ತೆ. ಓಕೆ, ಇದು ನಮ್ಮ ಸೈಡ್ ಕಡೆ ತಾಳಿ. ಗೀತಾ ಮ್ಯಾಮ್ಗೆ ನಮ್ಮ ಬಳ್ಳಾರಿ ಸೈಡು ಊಟ, ಅದಕ್ಕೆ ಫಸ್ಟ್ ಏನು ಮಾಡೋಣ, ಮೊಸರು ಹಾಕ್ಕೊಡ್ತೀನಿ ಹುಚ್ಚೆಳ್ಳು ಪುಡಿಗೆ. ಇದನ್ನು ಹೇಗೆ ಟೇಸ್ಟ್ ಇದೆ ಅಂತ ನೋಡಿ ಹೇಳಬೇಕು.
ಇಲ್ಲ, ನೋಡೋಕ್ಕೆ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಓಕೆ ಗೀತಾ ಮ್ಯಾಮ್, ಈಗಾಗಲೇ ನಾವು ತೋರಿಸಿದಾಗೆ ರೊಟ್ಟಿ, ಎಣ್ಗಾಯಿ, ಹುಚ್ಚೆಳ್ಳು ಪುಡಿ ಮತ್ತು ಸಲಾಡು, ಮೆಂತ್ಯ ಸೊಪ್ಪು ಊಟ ನಮ್ಮ ಕಡೆ ರೆಡಿಯಾಗಿದೆ. ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ಬೇಕು ನಮ್ಗೆ. ಮ್ಯಾಮ್, ಇದು ನಮ್ಮ ಕಡೆ ಬಳ್ಳಾರಿ ಸೈಡು ರೊಟ್ಟಿ ಊಟ ಹೇಗಿದೆ ಅಂತ ನೀವು ತಿಂದ್ಬಿಟ್ಟು ಹೇಳಬೇಕು, ನಿಜ ಹೇಳಬೇಕು.
ನಿಜಾನೇ ಹೇಳ್ತೀನಿ, ತುಂಬ ಚೆನ್ನಾಗಿದೆ.
ಓಕೆ,
ಅಂದರೆ ಇದು ಡೈಲಿ ನಿಮ್ಮ ಕಡೆ ಊಟ ಅಕ್ಕಿ ಇದ್ದೇ ಇರುತ್ತಲ್ವ, ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೇದು.
ಹೌದು, ಮೆಂತ್ಯ ಸೊಪ್ಪು ಇರುತ್ತೆ. ಓಕೆ
ಇವಾಗ ನೀವೇನೇನೋ ನನಗೆ ಕೊಟ್ಟಿದ್ದೀರಲ್ಲ ಮಾಡಿ, ಇದೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಓಕೆ,
ಇವಾಗೆಲ್ಲ ಕಡಿಮೆ ಮಾಡ್ತಿದ್ದಾರೆ, ಬಟ್ ಇದು ನೋಡಿರಿ, ಕ್ಯಾರೆಟ್ ಆಗಿರ್ಬೋದು, ಮೂಲಂಗಿ ಆಗಿರಬಹುದು, ಅಥವಾ ಹುಚ್ಚೆಳ್ಳು ಪುಡಿ, ಆಮೇಲೆ ಎಣ್ಣೆ ಹಾಕದೆ ಜೋಳದ ರೊಟ್ಟಿ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಟೇಸ್ಟ್ ಮಾಡಿ ನೋಡಿ. ಒಂದು ಸಲ ಪಲ್ಯ ಜೊತೆಗೆ ಮಾಡಿ, ಆಮೇಲೆ ಬರೀ ಹುಚ್ಚೆಳ್ಳು ಜೊತೆಗೆ ಮಾಡಿ ಹೇಗಿದೆ ಅಂತ.
ಬದನೆಕಾಯಿ ತುಂಬ ಚೆನ್ನಾಗಿ ಬೆಂದಿದೆ.
ತುಂಬ ಚೆನ್ನಾಗಿದೆ ವಾಣಿ.
Okay, thank you. ಈಗ ಮೊಸರು ಜೊತೆಗೆ ಟೇಸ್ಟ್ ಮಾಡಿ ನೋಡಿ ಹೇಗಿದೆ.
ನಮ್ಮ ಅಜ್ಜಿ ಮಾಡಿಕೊಡ್ತಾಯಿದ್ರು ಹುಚ್ಚೆಳ್ದು, ಆಗಲೇ ಸುಮಾರು ವರ್ಷ ಆಗೋಯ್ತು, ಅಂದರೆ ಇವಾಗ ತಿಂತಾಯಿದ್ದೀನಿ.
ಓಕೆ. ಹಾಂ. ಹ್ಞೂ ಹ್ಞೂ.
ವಾವ್, ಸಖತ್ತಾಗಿದೆ.
ಸೂಪರ್.
ಸಖತ್ತಾಗಿ ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಫಸ್ಟ್ ತಿನ್ಬಿಡ್ತೀನಿ, ಆಮೇಲೆ ನಿಮಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಒಂದು ನಿಮಿಷ ಇರಿ.
ಓಕೆ. ಇಲ್ಲ ಮ್ಯಾಮ್, ತಿನ್ನಿ. ಅಂದರೆ ಸಲಾಡ್ ಜೊತೆಗೂ ತೊಗೊಳ್ಳಿ.
ಅಲ್ಲ, ಆಮೇಲೆ ನಮ್ಮ ವೀಕ್ಷಕರು ಮಾತಾಡಿಲ್ಲ, ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಅನ್ಕೊತಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ವಾಣಿ, ತುಂಬ ಚೆನ್ನಾಗಿತ್ತು.
ಓಕೆ.
ತಾವು ಪಾಪ ರೊಟ್ಟಿ, ಎಣ್ಗಾಯಿ ಪಲ್ಯ, ಹುಚ್ಚೆಳ್ಳು ಚಟ್ನಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಾ. Thank you so much ವಾಣಿಯವರೇ. ಪಾಪ ತಾವು ಬಳ್ಳಾರಿಯಿಂದ ಬೆಳಗ್ಗೆ ಬೆಳಗ್ಗೆ ಬಂದು ನಮಗೋಸ್ಕರ ರೊಟ್ಟಿ, ಎಣ್ಗಾಯಿ ಪಲ್ಯ ಎಲ್ಲ ಮಾಡಿಕೊಟ್ರಿ. ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ತಮಗೆ ಮಶಾಕ ತಾಳಿಕೋಟೆ ಅನ್ನೋರು ಒಂದು ಕನ್ನಡದ ಕವನ ಹಾಗೂ ಹಿತವಾದ ಮಾತುಗಳು ಅಂತ ಪುಸ್ತಕ ಬರೆದಿದ್ದಾರೆ. ನಿಮಗೋಸ್ಕರ ಉಡುಗೊರೆ ಹಾಕಿ ಕೊಡ್ತಾ ಇದ್ದೀನಿ. ಓದೋದು ಕಡಿಮೆ ಆಗ್ತಿದೆ, ಓದಿ ಜ್ಞಾನ ಹೆಚ್ಚಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಪುಸ್ತಕ ಕೊಡ್ತಾ ಇದ್ದೀನಿ. ತಾವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. ನನಗೂ ಕೂಡ ಮ್ಯಾಮ್, ನಾಡಿನ ಸವಿರುಚಿಯ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ರಿ. ನಮ್ಮ ಅಡುಗೆನ ನೀವು ಇಷ್ಟಪಟ್ಟು ಮಾಡು ಅಂತ ಹೇಳಿದ್ರಿ. ತುಂಬ ಕೋಆಪ್ರೇಟರ್ ಇದ್ದಾರೆ ಮ್ಯಾಮು. ಅವ್ರದ್ದು ಒಂದು ಹೊಸ ಚಾನಲ್ಲು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆಲ್ಲ ಯಶಸ್ಸು ಸಿಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ ಮ್ಯಾಮ್. ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.